ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರುವಾರ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ನೀವು ನೋಡ್ಬೋದು, ಆಲ್ರೆಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಆಗಿದೆ. ಬೆಳಗ್ಗೆನೇ ಎದ್ದು ಇಡ್ಲಿ ಮತ್ತು ಸಾಂಬಾರೆಲ್ಲ ಮಾಡಿದೆ. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಾ ಇದ್ಲು, ಅದಕ್ಕೆ ಇವತ್ತು ಇಡ್ಲಿ ಸಾಂಬಾರು ಮಾಡಿ ಅವಳಿಗೆ ಸ್ಕೂಲಿಗೆ ಹಾಕಿ ಕಳಿಸಿದ್ದೀನಿ. ಚಿನ್ನೂ ಕೂಡ ಕಾಲೇಜ್ಗೆ ಹೊರಟಿದ್ದಾಳೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಆಯಿತು, ಪಾತ್ರೆನೂ ಕೂಡ ತೊಳೆದೆತ್ತಿಟ್ಟಿದ್ದೀನಿ. ನಮ್ಮ ಚಿಕ್ಕ ಮಗಳು ಏನು ಮಾಡ್ತಾ ಇದ್ದಾಳೆ ಅಂದರೆ, ಇಲ್ಲಿ ನೋಡ್ಬೋದು, ವಾಕರಲ್ಲಿ ಹಾಕಿದ್ದೀನಿ ಅವಳಿಗೆ. ಅಲ್ಲಿ ಸ್ವಲ್ಪ ಹಾಕಿದ್ರೆ ನನಗೆ ಸ್ವಲ್ಪ ಟೈಮ್ ಸಿಗುತ್ತೆ ಕೆಲಸ ಎಲ್ಲ ಮಾಡೋದಕ್ಕೆ. ಇಲ್ಲ ಅಂತಂದರೆ ಅವಳು ನನ್ನ ಜೊತೆನೇ ಹಿಂದೆ ಹಿಂದೆ ಬರ್ತಾ ಇರ್ತಾಳೆ. ದೇವ್ರ ಮನೆ ಕೆಲಸ ಇದೆ, ಇವತ್ತು ಗುರುವಾರ, ವಾರ ಮಾಡೋಣ ಅಂತ ಹೇಳ್ಬಿಟ್ಟು ದೇವರಿಗೆಲ್ಲ ದೀಪ ಹಚ್ಚೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ತುಂಬ ದಿನಗಳೇ ಆಗ್ಬಿಟ್ಟಿತ್ತು, ತುಂಬ ದಿನ ಅನ್ನೋದಕ್ಕಿಂತ ವರ್ಷಗಳೇ ಆಗ್ಬಿಟ್ಟಿತ್ತು, ಗುರುವಾರ ಮಾಡ್ತಾನೆ ಇರಲಿಲ್ಲ. ಅದು ಇದು ಬ್ಯುಸಿ, ಪಾಪು ನೋಡ್ಕೊಳ್ಳೋದು ಆಗ್ತಾಯಿತ್ತು. ಸೊ ಅದು ದೇವ್ರಿಗೆ ದೀಪ ಹಚ್ಚೋದಕ್ಕೆ ಟೈಮ್ ಕೊಡೋಕ್ಕೆ ಆಗ್ತಿರಲಿಲ್ಲ. ಸೊ ಇವಾಗ ಸ್ವಲ್ಪ ಸ್ಟಾರ್ಟ್ ಮಾಡೋಣ. ಶಿರಡಿಯಿಂದ ಸ್ವಲ್ಪ ವಿಭೂತಿ ಬಂದಮೇಲೆ ಭಕ್ತಿ ಜಾಸ್ತಿ ಆಗಿದೆ, ಯಾಕೆ ಬಿಟ್ಬಿಟ್ಟೆ ನಾನು, ಮತ್ತೆ ಮಾಡಬೇಕು ಅಂತ ಹೇಳಿ ಇವತ್ತು ಸ್ನಾನ ಮಾಡಿ ಎಲ್ಲ ಮಾಡಿಕೊಂಡು ದೇವರಿಗೆ ದೀಪ ಹಚ್ತಾ ಇದ್ದೀನಿ. ಗುರುವಾರ ತುಂಬ ದಿನಗಳ ನಂತರ ಹಚ್ತಾ ಇದ್ದೀನಿ, ಏನೋ ಒಂಥರ ನೆಮ್ಮದಿ ಅನಿಸ್ತಾ ಇದೆ. ಮನೆ ಮೇಲೇ ಪಾಟಲ್ಲಿ ಗಿಡಗಳೆಲ್ಲ ಹಾಕೊಂಡಿದ್ದೀವಿ, ಹೂವಿನ ಗಿಡ, ಗಣಗ್ಲೆ ಗಿಡ, ದಾಸವಾಳದ ಗಿಡ ಎಲ್ಲ. ಸೊ ತುಂಬಾ ಹೂವು ಬಿಡುತ್ತೆ. ಸೊ ಅಲ್ಲೇ ತೊಗೊಂಬಂದು ಹೂವನ್ನ ಬಿಡಿಸ್ತಾ ಇದ್ದೀನಿ. ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ ಹೂವು ಕಮ್ಮಿ ಆಗಿದೆ, ಇಲ್ಲಾಂದರೆ ಇನ್ನೂ ಇದಕ್ಕಿಂತ ಎರಡರಷ್ಟು ಹೂವು ಬಿಡ್ತಾ ಇತ್ತು. ಈ ರೀತಿ ಒಂದು ಎರಡು ಪಾಟಲ್ಲಿ ಹೂವಿನ ಗಿಡ ಹಾಕೊಂಡ್ಬಿಟ್ರೆ ಸಾಕು, ದಿನ ಪೂಜೆ ಮಾಡೋದಕ್ಕೆ ದೇವ್ರಿಗೆ ಸಾಕಷ್ಟು ಹೂವು ಸಿಗುತ್ತೆ. ಹೂವು ಸ್ವಲ್ಪ ಕಮ್ಮಿ ಇತ್ತು, ನನಗೆ ಬೆಳಗ್ಗೆನೇ ಗೊತ್ತಾಗಿದ್ದಿದ್ರೆ ಹೂವು ಬರ್ತಾಯಿದ್ರು, ಸೊ ಅವ್ರ ಹತ್ರ ತೊಗೊಬೋದಾಗಿತ್ತು. ನಾನು ಜಾಸ್ತಿ ಇರುತ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಎಷ್ಟು ಹೊತ್ತು ವಾಕರಲ್ಲಿ ಸಮಾಧಾನವಾಗಿ ಕೂತ್ಕೊತಾಳೋ ಅಷ್ಟೊತ್ತು ಮಾತ್ರ ನಂಗೆ ಟೈಮ್ ಸಿಗುತ್ತೆ. ಇಲ್ಲಾಂದರೆ ಅವಳನ್ನ ಕೂರಿಸ್ಕೊಂಡು ಮಾಡಬೇಕು, ಅವಾಗ ಸ್ವಲ್ಪ ತಡ ಆಗುತ್ತೆ. ಸೊ ಅದಕ್ಕೋಸ್ಕರ ಬೇಗ ಮಾಡ್ಕೊತಾ ಇದ್ದೀನಿ. ಗುರುವಾರ ಬಂದು ಗುರುಗಳ ವಾರ ಅಂತ ಹೇಳ್ತಾರೆ, ಅಂದರೆ ರಾಘವೇಂದ್ರ ಸ್ವಾಮಿ ವಾರ, saibaba ವಾರ ಅಂತ ಹೇಳ್ತಾರೆ. ಸೊ ನಾನು ಇಬ್ರಿಗೂ ಸೇರಿ ಕೈ ಮುಗಿತೀನಿ. ಆದರೆ ನನಗೆ ತುಂಬ saibaba ಅಂದರೆ ಸಖತ್ ಇಷ್ಟ. ಅವ್ರ ಹೆಸರು ಹೇಳಿ ನಾನು ಇವತ್ತು ದೀಪ ಹಚ್ಚೋದು ನನಗೆ ತುಂಬ ಇಷ್ಟ. ಗುರುವಾರ ಮಾಡೋದು. ನಾನು ಗುರುವಾರ ನಾನ್ ವೆಜ್ ಆ ಥರ ಏನೂ ತಿನ್ನೋದಿಲ್ಲ. ತುಂಬ ವರ್ಷಗಳೇ ಆಯಿತು, ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲೇ ನಾನು ಗುರುವಾರ ನಾನ್ ವೆಜ್ನ ತಿನ್ನೋದು ಬಿಟ್ಬಿಟ್ಟಿದ್ದೆ.
ಬಾಮ್ಮ ಬಾ, ಹೇಗೆ ಬರ್ತೀರಾ ನೀವು? ಬೇಗ ಬಂದ್ಬಿಟ್ರಾ? ಬರಕ್ಕಾಗ್ತಾ ಇಲ್ವಾ? ಬರಕ್ಕಾಗ್ತಾ ಇಲ್ವಾ ನಿಮಗೆ?
ಅಲ್ಲಿ ಮುಂದೆ ಟೇಬಲ್ ಇದೆ, ಸೊ ಅದಕ್ಕೆ ಅವಳಿಗೆ ಬರೋಕ್ಕಾಗ್ತಿಲ್ಲ ಅಂತ ಅಳ್ತಾ ಇದ್ಲು. ಅಮ್ಮನ ಮನೇಲಿ ಸ್ವಲ್ಪ ಇಕ್ಕಟ್ಟಿದೆ, ಓಡಾಡೋದಕ್ಕೆ ಆಗೋದಿಲ್ಲ ಅವಳು. ಅದಕ್ಕೆ ಅವಳು ಸ್ವಲ್ಪ ಸುಮ್ಮನಾಗಲಿ ಅಂತ ಹೇಳ್ಬಿಟ್ಟು ಒಂದು ಖರ್ಜೂರ ಕೊಟ್ಟೆ, ಅದು ತಿಂತಾ ಕೂತ್ಕೊಂಡ್ಲು. ನೆಕ್ಸ್ಟು ನಾನು ಮತ್ತೆ ಪೂಜೆ ಮಾಡೋದನ್ನ ಮುಂದುವರಿಸಿದೆ. ಸೊ ದೇವರಿಗೆ ನೈವೇದ್ಯಕ್ಕೆ ಇಡೋಣ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ನ ಇಟ್ಟಿದ್ದೀನಿ. ಸ್ವಲ್ಪ ಬಾದಾಮಿ ಮತ್ತು ದ್ರಾಕ್ಷಿ, ಅದ್ರ ಜೊತೆಗೆ ಕಲ್ಸಕ್ಕರೆ ಇಟ್ಟಿದ್ದೀನಿ. ಸಾಯಿಬಾಬಾಗೆ ಸಕ್ಕರೆ ಈ ಥರ ಹಾಲು ಏನಾದರೂ ಇಡ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ನೈವೇದ್ಯಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ಫೋಟೋದ ಹತ್ರ ಒಂದು ಪ್ಲೇಟಲ್ಲಿ ಮತ್ತು ಇನ್ನೊಂದು ಪ್ಲೇಟಲ್ಲಿ ನನ್ನ ರೂಮಲ್ಲಿ saibaba ವಿಗ್ರಹ ಇಟ್ಕೊಂಡಿದ್ದೀನಿ. ಸೊ ಅಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿ ದೇವ್ರ ಮನೇಲಿ ಇಟ್ಟಿಲ್ಲ, ಸೊ ಅದಕ್ಕೋಸ್ಕರ ಅಲ್ಲೇ ನೈವೇದ್ಯಕ್ಕೆ ಇಟ್ಟೆ. ಅದ್ರ ಜೊತೆಗೆ ಪಾಪುಗೆ ಅಷ್ಟರಲ್ಲಿ ಮತ್ತೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅವಳನ್ನು ಕರ್ಕೊಂಡು ಬಂದೆ. ಹೇಗಿದ್ರು ಕೂತ್ಕೊಂಡಲ್ವ ದೇವ್ರಿಗೆ ದೀಪ ಹಚ್ಚೋದು, ಸೊ ತೊಡೆ ಮೇಲೆ ಕೂರಿಸ್ಕೊಂಡು ಹಚ್ಚೋಣ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ಮಕ್ಕಳಿರೋ ಮನೇಲಂತೂ ಮಕ್ಳ ಜೊತೆ ಸರ್ಕಸ್ ಮಾಡಿಕೊಂಡೆ ಏನೇ ಕೆಲಸ, ದೇವ್ರ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಮಾಡ್ತಾ ಇರಬೇಕು.
ಮಮ್ಮಿ ಕೈ ಮುಗಿಯಪ್ಪ, ಕೈ ಮುಗಿಯಪ್ಪ ಮಮ್ಮಿಗೆ. ಮಮ್ಮಿ ವಿದ್ಯೆ ಬುದ್ಧಿ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂತ ಕೇಳಪ್ಪ. ಎಲ್ರಿಗೂ ಒಳ್ಳೇದು ಮಾಡಪ್ಪ.
ಆಗಲ್ಲ, ಕೆಲಸನೂ ಮಾಡ್ಕೊಬೇಕು, ಈ ಕಡೆ ಮಕ್ಕಳು ನೋಡ್ಕೊಬೇಕು, ಏನು ಯಾವಾಗಲೂ ನೋಡ್ಕೊಳ್ಳೋದಲ್ವ. ಫಸ್ಟ್ ಒಂದೆರಡು ವರ್ಷ, ಆಮೇಲೆ ಅವರೇ ದೊಡ್ಡವರಾದಮೇಲೆ ಅವ್ರ ಪಾಡಿಗೆ ಆಡೋದು ಮಾಡೋದು ಮಾಡ್ತಾರೆ. ಒಂದೆರಡು ವರ್ಷ ನಮ್ಮದು ಪ್ರಿಯಾರಿಟಿ ಕೇಳ್ತಾರೆ. ಸೊ ಅದನ್ನು ಕೊಡಬೇಕಾಗತ್ತೆ ನಾವು ಅಮ್ಮಂದಿರಾಗಿ. ದೇವ್ರಿಗೆ ಪೂಜೆ ಮಾಡೋ ವಿಷಯಕ್ಕೆ ಬಂದರೆ ಧೂಪ ದೀಪ ನೈವೇದ್ಯ ಅಂತ ಹೇಳ್ತಾರೆ. ಅಂದರೆ ಫಸ್ಟು ಧೂಪ ದೀಪ ಮಾಡಿ ದೇವರಿಗೆ ನೈವೇದ್ಯ ಇಡಬೇಕು ಅಂತ. ಧೂಪ ಅಂದರೆ ಫಸ್ಟು ಗಂಧಕಡ್ಡಿ ಹಚ್ಕೊಂಡು, ಸೊ ಅದರಿಂದ ಯಾವಾಗಲೂ ದೀಪನ ಕಡ್ಡಿಪಟ್ಟಣದಲ್ಲಿ ಹಚ್ಚಬಾರ್ದು. ಗಂಧಕಡ್ಡಿನ ಹಚ್ಕೊಂಡು ಗಂಧಕಡ್ಡಿಯಿಂದ ದೇವರಿಗೆ ದೀಪ ಹಚ್ಚಬೇಕು. ದೀಪ ಹಚ್ಚಿದ ನಂತರ ನೀವು ಯಾವಾಗಲೂ ಸಂಕಲ್ಪ ಮಾಡಿಕೊಂಡು ದೇವರಿಗೆ ಪೂಜೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ನೀವು ಒಂದು ಹೂ ತೊಗೊಂಡು ಕೈಯಲ್ಲಿ ಇಟ್ಕೊಂಡು ನೀವು ಏನು ಮನಸ್ಸಲ್ಲಿ ಅನ್ಕೊತೀರಾ ಅದನ್ನು ಫಸ್ಟು ದೇವ್ರ ಹತ್ರ ಹೇಳ್ಕೊಂಡು ಮನಸ್ಸಲ್ಲೇ, ಆಮೇಲೆ ಆ ಹೂವನ್ನ ತೆಗೆದು ದೇವ್ರ ಹತ್ರ ಇಟ್ಟು ನೆಕ್ಸ್ಟು ನೀವು ಪೂಜೆ ಮಾಡ್ಕೊಳ್ಬೇಕು. ಆವಾಗ ನೀವೇನು ಅನ್ಕೊತೀರಾ ಅದು ತಲುಪತ್ತೆ, ಅದು ಆಗುತ್ತೆ ಅಂತ. ಅದಕ್ಕೆ ನೀವು ಯಾವಾಗ ದೀಪ ಹಚ್ಚಿದ್ರು, ಪ್ರತಿದಿನ ದೀಪ ಹಚ್ಚಿದ್ರು ಅಷ್ಟೇ, ಹಬ್ಬಗಳಲ್ಲಿ ದೀಪ ಹಚ್ಚಿದ್ರು ಅಷ್ಟೇ, ದೀಪ ಹಚ್ಚಿದ ನಂತರ ಒಂದು ಹೂವನ್ನ ತೊಗೊಂಡು ನಿಮ್ಗೆ ಏನು ಅನಿಸುತ್ತೋ, ಮನಸ್ಸಲ್ಲಿ ಏನು ಆಸೆ ಇರುತ್ತೋ, ಸೊ ಅದನ್ನು ದೇವ್ರ ಹತ್ರ ಮನಸ್ಸಲ್ಲೇ ಹೇಳ್ಕೊಂಡು ಅದನ್ನು ದೇವ್ರ ಫೋಟೋದ ಹತ್ರ ಇಟ್ಟು ಆಮೇಲೆ ಪೂಜೆ ಎಲ್ಲ ಮಾಡಿ, ನಂತರ ಪೂಜೆ ಎಲ್ಲ ಆದಮೇಲೆ ಆ ಹೂವನ್ನು ತೆಗೆದು ನೀವು ಮುಡ್ಕೊಳ್ಳಿ. ಇವಾಗ ನಾನು ಇಲ್ಲಿ ಅದೇ ರೀತಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದೆರಡು ಹೂವು ತೊಗೊಂಡು ಕೈಯಲ್ಲಿ ಇಟ್ಕೊಂಡು ನನ್ನ ಮನಸ್ಸಿಗೆ ಏನು ಅನಿಸುತ್ತೋ, ನಾನು ದೇವ್ರ ಹತ್ರ ಏನು ಕೇಳ್ಕೊಬೇಕು ಅನ್ಕೊತಾ ಇದ್ದೀನಿ, ಸೊ ಅದನ್ನು ಮನಸ್ಸಲ್ಲೇ ಹೇಳ್ಕೊಂಡು ಆಮೇಲೆ ಅದನ್ನು ದೇವ್ರ ಫೋಟೋದ ಹತ್ರ ಇಟ್ಟು ನೆಕ್ಸ್ಟು ಗಂಧಕಡ್ಡಿ ತೊಗೊಂಡು ದೇವರಿಗೆ ಪೂಜೆ ಮಾಡ್ತೀನಿ. ನನ್ನ ಮಗಳನ್ನ ಕೂರಿಸ್ಕೊಂಡು ನಂಗೆ ಪೂಜೆ ಮಾಡೋದಕ್ಕೂ ಭಯ ಆಗ್ತಾಯಿದೆ. ಏನಕ್ಕೆಂದರೆ ದೀಪ ಗಂಧಕಡ್ಡಿ ಎಲ್ಲ ಹಚ್ಚಿಟ್ಬಿಟ್ಟಿದ್ದೀನಿ. ದೇವ್ರ ಮನೆ ಚಿಕ್ಕದಿದೆ, ಏನು ಮುಟ್ಟಿ ಏನು ಹೇಳ್ಬಿಡ್ತಾಳೋ, ಏನು ಮಾಡ್ಕೊಂಬಿಡ್ತಾಳೋ ಅಂತ ಭಯ ಆಗುತ್ತೆ. ಏನಕ್ಕೆ ಅಂದರೆ ಚಿಕ್ಕ ಮಕ್ಕಳಲ್ವ, ಏನು ಎಳಿಬಾರ್ದು ಏನು ಎಳಿಬೇಕು ಅಂತ ಗೊತ್ತಾಗಲ್ಲ. ಬೆಂಕಿ ಗಿಂಕಿ ತಾಗಿಸ್ಕೊಬಿಟ್ರೆ ಅಂತ ಭಯ ಆಗ್ತಾ ಇರುತ್ತೆ. ನಾವು ಎಷ್ಟೊಂದು ಸಲ ನೋಡಿದ್ದೀನಿ ಚಿಕ್ಕ ಮಕ್ಳುಗಳು ಗಂಧಕಡ್ಡಿ ಗಂಧದ ಕಡ್ಡಲ್ಲಿ ಸುಟ್ಕೊಂಬಿಡೋದು, ದೀಪ ಚೆಲ್ಕೊಂಬಿಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ತುಂಬ ಭಯ ಆಗ್ತಾ ಇರುತ್ತೆ. ನಾನು ಹಂಗೂ ಬೇಡ್ಕೊಳ್ಳುವಾಗೂ ಒಂದು ಸ್ವಲ್ಪ ಭಯ ಭಯ ಥರ ಏನು ಮಾಡ್ತಾ ಇರ್ತಾಳೋ ಏನೋ ಅಂತ. ಆದರೂ ತೊಡೆ ಮೇಲೆ ಕೂರಿಸ್ಕೊಂಡು ಸ್ವಲ್ಪ ಅದಕ್ಕೆ ಹಿಂದೆ ಕೂತ್ಕೊಂಡಿದ್ದೆ. ಬನ್ನಿ ಇವಾಗ ಸಂಕಲ್ಪ ಎಲ್ಲ ಆಯಿತು, ದೇವರಿಗೆ ಪೂಜೆ ಮಾಡೋಣ. ದೇವ್ರ ಮನೇಲಿ ಪೂಜೆ ಎಲ್ಲ ಆದಮೇಲೆ ಈಚೆ ಕಡೆ ಬಂದು ಹಾಗೆ ಪೂಜೆ ಮಾಡ್ಕೊತೀನಿ. ಅಲ್ಲಿ ಅಜ್ಜಿ ತಾತ ಫೋಟೋ ಮತ್ತು ಅಪ್ಪ ಫೋಟೋ ಎಲ್ಲ ಇದೆ. ಅದಾದಮೇಲೆ saibaba ಗೆ ಈಚೆ ಕಡೆ ತುಳಸಿ ಕಟ್ಟೆ ಮತ್ತು ಹೊಸ್ತಿಲ್ಗೆ ಎಲ್ಲ ಪೂಜೆ ಮಾಡ್ಕೊಂಬತ್ತೀನಿ. ನಮ್ಮ ಮನೆಯಲ್ಲಿ ಯಾವ್ದ್ಯಾವುದು ದೇವ್ರ ಫೋಟೋಗಳು ಇಟ್ಟಿದ್ದೀವೋ ಸೊ ಅದಕ್ಕೆಲ್ಲ ಹಾಗೆ ಪೂಜೆ ಮಾಡಿಕೊಂಡು ಬರ್ತೀವಿ. ಗಂಧದ ಕಡ್ಡೀಲಿ ಎಲ್ಲ ದೇವ್ರಿಗೂ ಪೂಜೆ ಮಾಡ್ಕೊಂಡು ಬಂದಮೇಲೆ ನೆಕ್ಸ್ಟು ನೈವೇದ್ಯ ಇಟ್ಟಿರ್ತೀನಲ್ವ, ಸೊ ಅದನ್ನು ದೇವ್ರ ಹತ್ರ ಇಟ್ಟು ನನಗೆ ಎಷ್ಟು ಶ್ಲೋಕಗಳು ಗೊತ್ತೋ, ಈ ಟೈಮಲ್ಲಿ ಶ್ಲೋಕಗಳು ಗೊತ್ತಿಲ್ಲದೆ ಇರೋರು ನಿಮ್ಮ ಮನಸ್ಸಲ್ಲಿ ಏನು ಅನಿಸುತ್ತೋ ಅದನ್ನು ಬೇಡ್ಕೊಬೋದು. ನನಗೆ ಒಂದು 4-5 ಶ್ಲೋಕ ಗೊತ್ತು, ಅದನ್ನು ಹೇಳಿ ಪೂಜೆ ಮಾಡ್ತೀನಿ. ಅದಾದ ನಂತರ ಕರ್ಪೂರ ತೊಗೊಂಡು ಕರ್ಪೂರದಲ್ಲಿ ಆರತಿ ಬೆಳಗ್ತೀನಿ. ನಾನು ದೀಪ ಹಚ್ಚಿದ ಮೇಲೆ ಸಂಕಲ್ಪ ಮಾಡಾದ್ಮೇಲೆ ಧೂಪನ ಇಡ್ತೀನಿ, ಧೂಪ ಹಚ್ಚಿಡ್ತೀನಿ. ಧೂಪ ಮನೇಲೆಲ್ಲ ಹರಡಿದ್ರೆ ಅದು ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಥರ ಇರುತ್ತೆ. ಮನೆಯೆಲ್ಲ ಏನೋ ಒಂಥರ ಪ್ರಶಾಂತವಾಗಿರುತ್ತೆ, ಏನೋ ಒಂಥರ ಹೊಸತನ, ಒಂಥರ ಡಿಫ್ರೆಂಟಾಗಿ ಅನಿಸುತ್ತೆ ಆ ಧೂಪ ಎಲ್ಲ ಮನೇಲೆಲ್ಲ ಇದ್ದಾಗ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ, ಏನೋ ತೃಪ್ತಿಕರ ಇರುತ್ತೆ. ಸೊ ಅದಕ್ಕೆ ಮನೇಲಿ ಧೂಪ ಹರಡಿದ್ರು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ಆಚೆ ಕಡೆ ಹೋಗುತ್ತೆ. ಎಲ್ಲಿ ಘಂಟಾನಾದ ಮತ್ತು ಧೂಪ ಸಾಂಬ್ರಾಣಿದು ಹೊಗೆ ಎಲ್ಲ ಎಲ್ಲಿ ಮನೇಲೆಲ್ಲ ಹರಡಿದ್ರೆ ಎಲ್ಲೆಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೋ ಅದೆಲ್ಲ ಹೊರಗಡೆ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಪ್ರತಿದಿನವೂ ನಾವು ಗಂಟೆ ಬಾರಿಸಿ ದೇವರಿಗೆ ಪೂಜೆ ಮಾಡಬೇಕು, ಅದ್ರ ಜೊತೆ ಧೂಪ ಸಾಂಬ್ರಾಣಿನ ಹಾಕಬೇಕು ದೇವರಿಗೆ, ಅದ್ರ ಜೊತೆಗೆ ನಮ್ಮ ಮನೆಗೆಲ್ಲ ತೋರಿಸ್ಕೊಂಬರ್ಬೇಕು ಅಂತ ಹೇಳ್ತಾರೆ. ಸೊ ಇವಾಗ ಎಲ್ಲ ಆಯಿತು. ಸೊ ಕರ್ಪೂರದ ಆರತಿ ಮಾಡೋಣ. ನೈವೇದ್ಯ ಇಡೋದ್ರ ಜೊತೆಗೆ ಯಾವಾಗಲೂ ಒಂದು ಲೋಟ ನೀರು ಕೂಡ ಇಡಬೇಕು. ಫ್ರೂಟ್ಸು, ಡ್ರೈ ಫ್ರೂಟ್ಸು ಈ ಥರ ಪ್ರಸಾದ ಏನೂ ಇಲ್ಲ ಅಂತಂದರೆ ಒಂದು ಲೋಟ ಹಾಲು ಇರುತ್ತಲ್ವ, ಸೊ ಹಾಲನ್ನಾದರೂ ಇಡಿ, ಅಷ್ಟಿಟ್ರೂ ಸಾಕಾಗುತ್ತೆ ದೇವರಿಗೆ. ತುಂಬ ದಿನಗಳ ಮೇಲೆ ಗುರುವಾರ ಪೂಜೆ ಮಾಡ್ತಾ ಇರೋದು ಒಂಥರ ನಾನೇ ಲೇಸಿ ಆಗಿಬಿಟ್ಟಿದ್ದೆ ಅಂತ ಅನ್ಕೊಬೋದು. ಅಯ್ಯೋ ಇವಾಗ ಮಾಡೋಕ್ಕಾಗಲ್ಲ, ಇವಾಗ ದೀಪ ಹಚ್ಚೋಕ್ಕಾಗಲ್ಲ, ಡೈಲಿ ಈ ಥರ ವಾರಗಳು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನಗೆ ನಾನೇ ಅಂದ್ಕೊಂಡು ಗುರುವಾರ ಮಾಡೋದೇ ಬಿಟ್ಬಿಡ್ತಾ ಇದ್ದೆ ಪೂಜೆನ. ಇರಲಿ ಅಂದ್ಬಿಟ್ಟು ನಾನು ಯಾವಾಗ ಸ್ನಾನ ಮಾಡ್ಕೊತಾ ಇದ್ದೆ ಅವಾಗ ದೇವ್ರಿಗೆ ದೀಪ ಹಚ್ತಾ ಇದ್ದೆ, ಇಲ್ಲಾಂದರೆ ಶುಕ್ರವಾರ ಯಾವಾಗಾದರೂ ಹಚ್ಕೊತಾ ಇದ್ದೆ. ಬಟ್ ಇವಾಗ ಯಾಕೋ ಇಲ್ಲ ಮಾಡಬೇಕು ಅನ್ನೊಂದು ಸ್ವಲ್ಪ ನಾನೇ ಯಾಕೆ ಹಿಂದೇಟಾಗ್ತಾ ಇದ್ದೀನಿ ದೇವ್ರ ಪೂಜೆ ಮಾಡೋದಕ್ಕೆ, ಒಂದು ಸ್ವಲ್ಪ ಮನ್ಸು ಮಾಡಿದ್ರೆ ಪೂಜೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮತ್ತೆ ನಾನು ಈ ವಾರದಿಂದ ಗುರುವಾರದ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಮೊದಲಿಂದನೂ ಏನೋ ಗುರುವಾರ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಇಲ್ಲ saibaba ಟೆಂಪಲ್ಗೆ ಹೋಗ್ಬಿಟ್ಟು ಬರ್ತಾಯಿದ್ದೆ. ನನಗೆ ಒಂದು ಸಂತೋಷ ಆದರೂ ಒಂದು ದುಃಖ ಆದ್ರೂ ನಮ್ಮನೆ ದೇವ್ರುಗಳು ದೇವಸ್ಥಾನಕ್ಕೆ ಅಥವಾ saibaba ಟೆಂಪಲ್ಗೆ ಹೋಗ್ಬಿಟ್ಟು ಬಂದರೆ ನನಗೇನೋ ಒಂದು ಸಮಾಧಾನ ಸಿಗೋದು, ಏನೋ ಒಂದು ಸೊಲ್ಯೂಷನ್ ಸಿಗೋದು. ಇಲ್ಲ ಅಂತಂದರೆ ನಮ್ಮ ಮನೇಲಿರೋ ವಿಗ್ರಹ ಮುಂದೆನೇ, saibaba ವಿಗ್ರಹ ಮುಂದೆ ಕೂತ್ಕೊಂಡು ಅಷ್ಟೊತ್ತು ನನ್ನ ಮನಸ್ಸಲ್ಲಿ ಏನಿದೆ ಅವ್ರ ಹತ್ರ ಹೇಳ್ಕೊಂಡು ನಂಗೆ ಸಮಾಧಾನ ಸಿಗೋದು. ಒಂದು ವೀಕ್ ಅಷ್ಟರಲ್ಲಿ ನನಗೆ ಅದಕ್ಕೇನೋ ಒಂದು ಸೊಲ್ಯೂಷನ್ ಸಿಗೋದು. ಇದು ಬಂದು ನಮ್ಮ ಅಜ್ಜಿ ತಾತ ಫೋಟೋ. ಸೊ ನಾನಿವತ್ತು ಈಗಿದ್ದೀನಿ ಅಂತಂದರೆ ಅದಕ್ಕೆ ಅವರೇ ಕಾರಣ. ಮತ್ತು ಅದು ನಮ್ಮಪ್ಪ ಅವ್ರ ಫೋಟೋ. ಇಲ್ಲಿ ಕೃಷ್ಣನ ಫೋಟೋ ಇದೆ, ಅಲ್ಲಿ ಪೂಜೆ ಮಾಡಿದ್ದು. ಮತ್ತು ಇಲ್ಲಿ saibaba ಫೋಟೋ ಇದೆ ಶೋಕೇಸಲ್ಲಿ, ಸೊ ಅದಕ್ಕೂ ಪೂಜೆ ಮಾಡಿದೆ. ಇಲ್ಲಿ ಬಂದು ನನ್ನ ರೂಮಲ್ಲಿ saibaba ವಿಗ್ರಹ ಇದೆ ಅಲ್ವಾ, ಸೊ ಅದು ನಮ್ಮ ಮನೆಯವರು saibaba ಫೋಟೋ ತೊಗೊಂಬಂದಿದ್ದು ಶಿರ್ಡಿಗೆ ಹೋಗಿದ್ದಾಗ. ಸೊ ಅದನ್ನು ಇಟ್ಟು ಪೂಜೆ ಮಾಡಿದ್ದೀನಿ. ನೋಡ್ಬೋದು, ದೇವರಿಗೆ ಕಲ್ಸಕ್ಕರೆ, ಬಾದಾಮಿ ಮತ್ತು ದ್ರಾಕ್ಷಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ನಿಜವಾಗ್ಲೂ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿದೆ, ಮತ್ತು ನನಗೆ ಹೊಸ ಚೈತನ್ಯ ಬರ್ತಾ ಇದೆ ಅನ್ನೋ ಥರ ಫೀಲ್ ಆಗ್ತಾಯಿದೆ ಗುರುವಾರ ವಾರ ಮಾಡಾದ್ಮೇಲೆ. ಸೊ ಇದನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ನಾನು ಯಾವ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ. ನಾನು ಹೇಳಿದ್ನಲ್ವ, ಅದೇ ರೀತಿ ನಂಗೆ ಆಗಿರೋದು ತುಂಬ ಸಲ ಆಗಿದೆ. ನನಗೆ ಎಷ್ಟೊಂದು ಮೇಜರ್ ಟರ್ನ್ಗಳು ಸಿಕ್ಕಿದೆ. ನನಗೆ ಬಾಬಾ ಹತ್ರ ಹೇಳ್ಕೊಂಡಾಗ ನನಗೆ ಈ ಥರ ಆಗ್ತಾದೆ, ನನಗೆ ಯಾವ ಕಡೆಯಿಂದನೂ ನನಗೆ ಗೊತ್ತಾಗ್ತಾಯಿಲ್ಲ ಏನು ಮಾಡಬೇಕು ಅಂದಾಗ ಒಂದು ವೀಕಲ್ಲೇ ನನಗೆ ಸೊಲ್ಯೂಷನ್ ಸಿಕ್ಕಿದೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಸಾಯಿಬಾಬಾನ ನಂಬ್ತೀನಿ, ಆರಾಧಿಸ್ತೀನಿ, ಪೂಜೆ ಮಾಡ್ತೀನಿ.
ಇಷ್ಟು ದಿನಗಳು ನಾನು ಗುರುವಾರ ಅವರಿಗೆ ಪೂಜೆ ಮಾಡಿಲ್ಲ ಅಂತಂದ್ರೂ ಪ್ರತಿದಿನ ನಾನು ಎದ್ದ ತಕ್ಷಣ saibaba ಮುಖನೇ ನೋಡೋದು. ನಮ್ಮ ಮನೇಲಿ ಪ್ರತಿ ರೂಮಲ್ಲಿ ನಾನು ಎಲ್ಲಿ ಮಲಗ್ತೀನೋ ಅಲ್ಲೆಲ್ಲ saibaba ದು ವಿಗ್ರಹ ಇಟ್ಕೊಂಡಿರ್ತೀನಿ, ಫೋಟೋ ಇಟ್ಕೊಂಡಿರ್ತೀನಿ. ಸೊ ಅದನ್ನ ನೋಡಿಬಿಟ್ಟೆ ನಾನು ನನ್ನ ದಿನನ ಸ್ಟಾರ್ಟ್ ಮಾಡೋದು. ಇವಾಗ ಪೂಜೆ ಎಲ್ಲ ಮುಗೀತು. ಸೊ ಅದಾದ ನಂತರ ಇವಾಗ ನಮ್ಮ ಹಸ್ಬೆಂಡ್ಗೆ ಯಾರೋ ತಿರುಪತಿದು ಲಾಡು ಕೊಟ್ಟಿದ್ರಂತೆ ದೇವಸ್ಥಾನಕ್ಕೆ ಹೋಗಿದ್ದವರು. ಸೊ ಅದನ್ನು ಲಾಡನ್ನು ತೊಗೊಂಡು ಬಂದು ಕೊಟ್ಟಿದ್ರು. ಅದಕ್ಕೆ ಅದನ್ನು ಇಟ್ಟು ಪೂಜೆ ಮಾಡಿದೆ. ಮನೆಗೆ ಯಾವುದೇ ದೇವ್ರ ಪ್ರಸಾದ ಬಂದ್ರೂ ದೇವ್ರ ಮುಂದೆ ಇಟ್ಟು ತಿನ್ನಬೇಕು. ಸೊ ಅದಕ್ಕೋಸ್ಕರ ಅದನ್ನು ಪೂಜೆ ಮಾಡಿ ಇವಾಗ ನಾನು ನನ್ನ ಮಗಳು ಇಬ್ಬರು ತೊಗೊತಾ ಇದ್ದೀವಿ. ಅವಳಿಗೆ ಸ್ವಲ್ಪ ತಿನ್ನಿಸ್ದೆ ದೇವ್ರ ಪ್ರಸಾದ ಅಲ್ವಾ ಅಂತ. ನನಗಂತೂ ತಿರುಪತಿ ಲಾಡು ಅಂದರೆ ಸಖತ್ ಇಷ್ಟ. ಕಾಲೇಜ್ ಟೈಮಿಂಗ್ಸಲ್ಲಿ ಯಾರು ತಿರುಪತಿಗೆ ಹೋಗ್ತಾ ಇದೀವಿ ಅಂದರೆ ನಂಗೆ ಒಂದು ಲಾಡು ತೊಗೊಬಂದ್ಬಿಡಿ ಅಂತ ಹೇಳ್ತಾ ಇದ್ದೆ ಯಾವಾಗ್ಲೂ, ಅಷ್ಟೊಂದು ಇಷ್ಟ. ಬಟ್ ಇವಾಗ ಓಕೆ ಕೊಟ್ಟರೆ ಆ ಥರ ಎಲ್ಲ ಅಷ್ಟೊಂದು ಆಸೆ ಇಟ್ಕೊಂಡೆಲ್ಲ ತರಲ್ಲ. ಬಟ್ ಪ್ರಸಾದ ಅಂತ ಕೊಟ್ಟಾಗ ತಿಂತೀನಿ. ಆವಾಗ ತುಂಬ ಟೇಸ್ಟಿಯಾಗಿರೋದು, ಏನೋ ಒಂಥರ ತಿರುಪತಿ ಲಾಡು ಅಂದ್ರೇ ನನಗೆ ಸಖತ್ ಇಷ್ಟ ಆಯಿತು. ಇವಾಗ್ಲೂ ಅಷ್ಟೇ, ನೀವು ನೋಡ್ಬೋದು, ತಿಂತಾಯಿದ್ರೆ ತಿಂತಾನೇ ಇದ್ದೀನಿ. ಅಂದರೆ ಅಮ್ಮಂಗೆ, ಪಾಪುಗೆ, ಚಿನ್ನುಗೆಲ್ಲ ಇಡಬೇಕಲ್ವ, ಅದಕ್ಕೆ ಅವ್ರಿಗೆ ಸ್ವಲ್ಪ ಇಟ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ನಾನು ತಿಂತಾ ಇದ್ದೀನಿ. ಆ್ಯಕ್ಚುಲಿ ನಾನು ಪಾಪುಗೆ ಪ್ರೆಗ್ನೆಂಟ್ ಆಗೋದಕ್ಕಿಂತ ಮುಂಚೆ ಗುರುವಾರ ಬೆಳಗ್ಗೆ ಒನ್ ಟೈಮು ತಿಂಡಿ ಏನು ತಿಂತಾ ಇರಲಿಲ್ಲ, ಮಧ್ಯಾಹ್ನ ಊಟನೇ ಮಾಡ್ತಾ ಇದ್ದಿದ್ದು. ಗುರುವಾರ ಮಾಡುವಾಗೆಲ್ಲನೂ ಅಷ್ಟೇ, ನಾನು ಬೆಳಗ್ಗೆ ಟೈಮು ಒಂದು ಲೋಟ ಹಾಲೆಲ್ಲ ನೀರು ಕೂಡ ಕುಡಿತಾ ಇರಲಿಲ್ಲ ಮಧ್ಯಾಹ್ನ ತನಕ. ಮಧ್ಯಾಹ್ನ ಊಟ ಮಾಡ್ತಾ ಇದ್ದೆ. ಬೆಳಗ್ಗೆ ಪೂಜೆ ಮಾಡಿಬಿಟ್ರು ಅಷ್ಟೇ, ಮಾಡದೇ ಇದ್ರು ಲೇಟಾಗಿ ಮಾಡಿದ್ರು ಅಷ್ಟೇ, 12 ಗಂಟೆ ತನಕ ನಾನು ಏನೂ ತಿಂತಿರ್ಲಿಲ್ಲ. 12 ಗಂಟೆ ಆದಮೇಲೆ ಮಧ್ಯಾಹ್ನ ಊಟ ಮಾಡ್ತಾ ಇದ್ದಿದ್ದು. ಇದು ನೋಡಿ ಇಡ್ಲಿ ಪಾತ್ರೆ, ಇದು 35 ವರ್ಷ 40 ವರ್ಷದ ಹಿಂದೆ ಇಡ್ಲಿ ಪಾತ್ರೆ ಇದು. ಇವಾಗ್ಲೂ ನಾವು ಅದನ್ನೇ ಯೂಸ್ ಮಾಡ್ತಾ ಇದೀವಿ. ನಮ್ಮ ಅಜ್ಜಿ ಯೂಸ್ ಮಾಡ್ತಾ ಇದೀವಿ ಇಡ್ಲಿ ಪಾತ್ರೆ. ಇದು ಮೇಲ್ಗಡೆ ಸಿಲ್ವರ್ ಪಾತ್ರೆ, ಒಳಗಡೆ ಸ್ಟೀಲ್ದು ಬಟ್ಲುಗಳದ್ದು ಸ್ಟ್ಯಾಂಡ್ ಇದೆ. ಅದರಲ್ಲಿ ನಾವು ಇಡ್ಲಿ ಮಾಡೋದು. ತುಂಬಾ ಚೆನ್ನಾಗಿ ಬರುತ್ತೆ ಇದು. ವರ್ಷದಿಂದನೂ ನಾವು ಇದರಲ್ಲೇ ಇಡ್ಲಿ ಮಾಡ್ತಾ ಇರೋದು. ಒಂಥರ ಏನು ಅಂಟ್ಕೊಳ್ಳೋದೇ ಇಲ್ಲ. ನನ್ನ ಹತ್ರ ಇದು ಸಿಲ್ವರ್ದು ಇಡ್ಲಿ ಪಾತ್ರೆದು ಪ್ಲೇಟ್ ಇರೋದು, ಬಟ್ ಅದಕ್ಕೆ ಸ್ವಲ್ಪ ಅಂಟ್ಕೊಂಡಂಗೆ ಆಗುತ್ತೆ. ಬಟ್ ಈ ಸ್ಟೀಲ್ ಪ್ಲೇಟ್ಗೆ ಒಂಚೂರು ಅಂಟ್ಕೊಳ್ಳೋದಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇಡ್ಲಿನ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ 2 ಇಡ್ಲಿ ಮಿಕ್ಕಿದೆ, ಲಾಸ್ಟು ಮಿಕ್ಕಿದ ಸಂಪಣದಲ್ಲಿ ಹಾಕಿದೆ, ಒಂದು 8 ಇಡ್ಲಿ ಆಗಿದೆ. ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ತಿಂಡಿ ತಿನ್ನಬೇಕು.
ಮತ್ತು ಪೂಜೆ ವಿಷಯಕ್ಕೆ ಬರೋದಾದರೆ
ಪ್ರತಿ ಗುರುವಾರ ನಾನು ಉಪವಾಸ ಇರ್ತಾ ಇದ್ದೆ, ಬೆಳಗ್ಗೆ ಮಾತ್ರ. ಸೊ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ, ಒಂದೊಂದು ಒಬ್ಬೊಬ್ಬರು ದಿನ ಪೂರ್ತಿ ಇರ್ತಾರೆ, ಒಬ್ಬೊಬ್ಬರು ಒನ್ ಟೈಮ್ ಊಟ ಮಾಡ್ತಾರೆ, ಆ ರೀತಿ ಇರುತ್ತೆ. ಬಟ್ ನಾನು ಬೆಳಗ್ಗೆ ಒನ್ ಟೈಮ್ ಸ್ಕಿಪ್ ಮಾಡ್ತಾ ಇದ್ದೆ, ಇವಾಗ ಮಾಡ್ತಾ ಇಲ್ಲ. ಏನಕ್ಕೆ ಅಂದರೆ ಪಾಪುಗೆ ಫೀಡ್ ಮಾಡ್ತಾ ಇದ್ದೀನಿ. ಬಟ್ ನಾನು ಉಪವಾಸ ಇದ್ದರೆ ಪಾಪುಗೆ ಫೀಡ್ ಮಾಡ್ಸೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಅದನ್ನು ಸ್ಟಾಪ್ ಮಾಡ್ತೀನಿ. ಮತ್ತು ನಾನು ಪಾಪುಗೆ ಯಾವಾಗ ಹಾಲು ಕುಡ್ಸೋದನ್ನ ಸ್ಟಾಪ್ ಮಾಡ್ತೀನೋ ಆವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಇವಾಗ ಸದ್ಯಕ್ಕೆ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಒಂಥರ ಸಮಾಧಾನ ಅನಿಸ್ತಾ ಇದೆ ಇವತ್ತು ನನಗೆ, ತುಂಬ ಖುಷಿ ಆಗ್ತಾ ಇದೆ. ಒಂಥರ ಪಾಸಿಟಿವ್ ವೈಬ್ಸ್ ಎಲ್ಲ ಹರ್ದಾಡೋ ಥರ ಆಗ್ತಾ ಇದೆ. ಏನೋ ಒಂಥರ ಅದು ನಿಜಾನೇ, ಅದು ಸೈಂಟಿಫಿಕ್ ಆಗಿ ಕೂಡ ಒಂದು ಪ್ರಾರ್ಥನೆ, ಒಂದು ಏನು ಹೇಳ್ತಾರೆ ಮೆಡಿಟೇಷನ್ ಥರ ಅಂತೆ. ಸೊ ಅದು ಮಾಡಿದಾಗ ನಮಗೆ ಒಂದು ಮನಸ್ಸಿಗೆ ನೆಮ್ಮದಿ, ಮೈಂಡು ಮನಸ್ಸು ಎರಡೂ ಪಾಸಿಟಿವ್ ವೈಬ್ಸಿಂದ ತುಂಬಿಕೊಳ್ಳುತ್ತೆ.
ಉಪವಾಸ ಇರೋದನ್ನು ಅಷ್ಟೇ, ಅದು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ಸೈಂಟಿಫಿಕ್ಕಾಗಿ ಕೂಡ ಪ್ರೂವ್ ಆಗಿದೆ, ವಾರಕ್ಕೆ ಒಂದ್ಸಲಿ ಉಪವಾಸ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಸೊ ನಾವು ಪೂಜೆ ನೆಪದಲ್ಲಿ ದೇವರಿಗೋಸ್ಕರ ಉಪವಾಸ ಇದ್ದರೂ ಅದು ಕೂಡ ನಮ್ಮ ಬಾಡಿಗೂ ಕೂಡ ಒಳ್ಳೆಯದಾಗಲ್ವಾ, ನಮ್ಮ ಹೆಲ್ತಿಗೂ ಕೂಡ ಒಳ್ಳೆಯದಾಗುತ್ತೆ, ಮತ್ತು ನಮ್ಮ ನಂಬಿಕೆನೂ ಕೂಡ ಹಾಗೇ ಇರತ್ತೆ. ಹಾಗೆಯೇ ಇಡ್ಲಿನ ನನ್ನ ಮಗ್ಳಿಗೆ ಕೊಟ್ಟೆ. ಸೊ ಅವಳು ತಿಂತಾ ಇದ್ದಾಳೆ, ನೋಡ್ಬೋದು. ಪಾಪ ಅವಳ ಪಾಡ್ಗಳಿಗೆ ಇಡ್ಲಿ ಈ ಥರ ದೋಸೆ ಏನಾದರೂ ಕೈ ಕೊಟ್ಬಿಟ್ರೆ ಅವಳ ಪಾಡುಗಳು ತಿನ್ಕೊಂಡು ಕೂತ್ಕೋತಾಳೆ. ಅವಳಿಗೆ ಮೇನ್ ಇಂಪಾರ್ಟೆಂಟ್ ಏನಂದರೆ ನಾನು ಅವಳ ಜೊತೆ ಇರಬೇಕು. ಇಷ್ಟು ನಾನು ಎಲ್ಲೇ ಕೆಲಸ ಮಾಡ್ತಾ ಇರಲಿ, ಏನಾದರೂ ಮಾಡ್ತಾ ಇರಲಿ, ಅವಳ ಪಕ್ಕದಲ್ಲಿ ಕುತ್ಕೊಂಡು ಎಷ್ಟೊತ್ತೇ ಮಾಡ್ತಾಯಿದ್ರು ಅವಳು ಏನೂ ಅಳೋದಿಲ್ಲ, ಏನೂ ಮಾಡೋದಿಲ್ಲ. ಬಟ್ ಅವಳಿಂದ ದೂರ ಹೋಗ್ಬಾರ್ದು, ಆವಾಗ ಅಳೋದಿಕ್ಕೆ ಸ್ಟಾರ್ಟ್ ಮಾಡೋದು. ಇಲ್ಲಾಂದರೆ ಅವಳ ಪಾಡ್ಗಳು ಕೂತ್ಕೊಂಡು ಆಡ್ತಾ ಇರ್ತಾಳೆ, ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡ್ಕೊಂಡ್ರೆ ಆಯಿತು. ಬನ್ನಿ ಇವಾಗ ಇಡ್ಲಿ ಎಲ್ಲ ಒಂದು 12 ಇಡ್ಲಿ ಆಯಿತು. ಸೊ ಒಂದು 4 ಇಡ್ಲಿ ಹಾಕ್ಕೊಂಡು ತಿನ್ನೋಣ ಇವಾಗ. ಅದಕ್ಕೆ ಸಾಂಬಾರು ಮಾಡಿದೆ. ನನ್ನ ಮಗಳು ತುಂಬ ಚೆನ್ನಾಗಿದೆ ಅಮ್ಮ, ಹೋಟ್ಲಲ್ಲಿ ಹೇಗೆ ಮಾಡ್ತಾರೆ ಹಂಗೆ ಮಾಡಿದ್ಯಾ ಅಂತ ಹೇಳ್ತಾ ಇದ್ಲು. ಒಂದ್ಸಲಿ ನಾವು ಊರಿಂದ ಬರುವಾಗ ಅವಳಿಗೆ ಕೊಡಿಸಿದ್ದೆ ಇಡ್ಲಿ ಸಾಂಬಾರು, 2 ಸ್ಪೂನ್ ಹಾಕಿ ಕೊಟ್ಟಿದ್ರು, ಅವಳಿಗೆ ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಸಾರು ಮಾಡಿಬಿಟ್ಟು ನನಗೆ 2 ಸ್ಪೂನ್ ಕೊಟ್ಟು ಇಡ್ಲಿ ಸಾಂಬಾರು ಮಾಡಿಕೊಡಿ ಅಮ್ಮ ಅಂತ ಹೇಳಿದ್ಲು. ಸೊ ಅದಕ್ಕೆ ಇವತ್ತು ಮಾಡಿದೆ, ತುಂಬ ಇಷ್ಟಪಟ್ಲು. ಸ್ಕೂಲ್ಗೆ ಕೂಡ ಹಾಕ್ಸ್ಕೊಂಡು ತೊಗೊಂಡೋಗಿದ್ದಾಳೆ. ಮಕ್ಕಳು ಖುಷಿಗಿಂತ ಇನ್ನೇನಿರತ್ತಲ್ವ ನಮಗೆ, ಅದೇ ಒಂದು ಅವ್ರು ಚೆನ್ನಾಗಿದೆ ಅಂದ್ಬಿಟ್ರೆ ಸಾಕು, ತುಂಬ ಹೆಮ್ಮೆ ಅನಿಸುತ್ತೆ ನಮ್ಗೆ ಅವಾಗ.
ಮನುಷ್ಯರಾಗಲಿ ದೇವರಾಗಲಿ ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆವಾಗ ನಾವು ಅಂದ್ಕೊಂಡಿದ್ದು ಆಗುತ್ತೆ, ನಾವು ಲೈಫಲ್ಲಿ ಕೂಡ ತುಂಬ ಸಕ್ಸಸ್ನ ಕಾಣ್ತೀವಿ. ಇವಾಗಿನ ಕಾಲದಲ್ಲಿ ಮನುಷ್ಯರು ನಂಬೋದು ತುಂಬ ಕಷ್ಟ ಆಗಿಬಿಟ್ಟಿದೆ. ಪಾಪ ನಂಬ್ತೀನಿ ನಿಜವಾಗ್ಲೂ ಅನ್ನೋರಿಗೆ ಒಳ್ಳೆಯವ್ರು ಸಿಗೋದಿಲ್ಲ, ಇಲ್ಲ ನಂಬಲ್ಲ ಅನ್ನೋರಿಗೆ ಒಳ್ಳೆಯವ್ರು ಇರ್ತಾರೆ. ಪಾಪ ಅವ್ರನ್ನ ಯಾರೂ ನಂಬೋದೇ ಇಲ್ಲ. ಎಲ್ಲದಕ್ಕಿಂತ ಆ ದೇವ್ರನ್ನ ನಂಬಿ ಬದುಕೋದು ಬೆಟರ್ ಅನಿಸುತ್ತೆ. ಆದರೆ ಮನುಷ್ಯರ ಮೇಲೆ ನಂಬಿಕೆ ಕಳ್ಕೊಬಾರ್ದು. ಎಲ್ಲರೂ ಕೆಟ್ಟವರಲ್ಲ, ಆದರೆ ಎಲ್ಲರೂ ಒಳ್ಳೆಯವರು ಅಲ್ಲ. ನಾವುಗಳು ನೋಡಿ ಯೋಚನೆ ಮಾಡಿ ನಂಬಿಕೆ ಇಡಬೇಕು ಅಷ್ಟೇ.
ಬನ್ನಿ ಇವಾಗ ತುಂಬ ಹೊಟ್ಟೆ ಹಸಿತಾ ಇದೆ, ತಿಂಡಿ ತಿನ್ನೋಣ. ತಿಂಡಿ ಎಲ್ಲ ತಿಂದು ಆಯಿತು. ಅದಾದಮೇಲೆ ನಾನು ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆನೇ ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟಿರ್ತೀನಿ. ಅದಕ್ಕೆ ಅದನ್ನು ಒಂದು ಬಕೆಟಲ್ಲಿ ಹಾಕಿಟ್ಟಿದ್ನಲ್ವ, ಅದೆಲ್ಲ ಒಣಗಾಕ್ಬಿಡೋಣ ಅಂತ ಬಂದೆ. ಸೊ ಇವಾಗ ಒಣಗಾಕ್ಬಿಟ್ರೆ ಬಿಸಿಲು ಕಾವಾಗಿನೇ ಸಂಜೆ ಅಷ್ಟರಲ್ಲಿ ಫುಲ್ಲು ಡ್ರೈ ಆಗಿಬಿಡುತ್ತೆ. ಅದಕ್ಕೆ ಬಟ್ಟೆ ಎಲ್ಲ ನೀಟಾಗಿ ಒಣಗಾಕ್ತಾ ಇದ್ದೀನಿ. ಪಾಪುನೂ ಕೂಡ ಮಲಗಿದ್ಲು. ಸೊ ಅವ್ಳು ಮಲಗೋಷ್ಟರಲ್ಲಿ ಎಷ್ಟು ಬೇಗ ಕೆಲಸ ಆಗುತ್ತೋ ಅಷ್ಟು ಬೇಗ ಮುಗಿಸ್ಕೊಂಡ್ಬಿಡ್ಬೇಕು. ಇಲ್ಲ ಅಂತಂದರೆ ಏನೂ ಕೆಲಸ ಮಾಡೋದಕ್ಕಾಗಲ್ಲ, ಅವಳ ಪಕ್ಕನೇ ಕೂತಿರಬೇಕು. ಅವಳು ಯಾವ ಟೈಮಲ್ಲಿ ಮಲ್ಕೋತಾಳೋ ಆ ಟೈಮಲ್ಲಿ ನಂದು ಎಷ್ಟು ಬೇಗ ಕೆಲಸಗಳಾಗುತ್ತೋ ಅಷ್ಟು ಬೇಗ ಮುಗಿಸ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿರೋ ಎಲ್ಲರ ಮನೆಯಲ್ಲೂ ಇದು ಸರ್ವೇ ಸಾಮಾನ್ಯ. ಮಕ್ಳುಗಳಿಗೆ ಅಮ್ಮಂದಿರು ಇರಲೇಬೇಕು. ಇಲ್ಲ ಅಂತಂದರೆ ಅವ್ರು ಮಲ್ಕೊಂಡಾಗ ಅಮ್ಮಂದಿರು ಬೇಗ ಕೆಲಸ ಮುಗಿಸ್ಕೊಂಬಿಡ್ಬೇಕು. ಇಲ್ಲ ಬೇರೆ ಯಾರಾದರೂ ನೋಡ್ಕೊಳ್ಳೋರಿದ್ರೆ ಸ್ವಲ್ಪ ಒಂದು ತೊಂದರೆ ಅಂತ ಅನ್ಸಲ್ಲ. ಈಗ ವರ್ಕ್ ಹೋಗೋರಿಗೆ ಅದೇ ರೀತಿ ಅಲ್ವಾ, ಮನೇಲಿ ಯಾರಾದರೂ ನೋಡ್ಕೊತಾ ಇರ್ತಾರೆ, ಅವರು ಕೆಲ್ಸಕ್ಕೆ ಹೋಗಿ ಬರ್ತಾರೆ. ಇಲ್ಲ ಮನೇಲಿ ಇಬ್ಬರು ಇದ್ರೂ ಬೇರೆಯವ್ರು ನೋಡ್ಕೊಂಡಾಗ ಇನ್ನೊಬ್ರು ಕೆಲಸ ಮಾಡ್ಕೋತಾ ಇರ್ತಾರೆ. ಸೊ ಅವಾಗ ಸ್ವಲ್ಪ ಈಸಿ ಅನಿಸುತ್ತೆ.
ಪಾಪ ಒಬ್ಬೊಬ್ರು ಇರೋರಿಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಯಾಕೆಂದರೆ ಅವರೇ ನೋಡ್ಕೊಬೇಕು, ಮಾಡಬೇಕು. ಇಲ್ಲಾಂದರೆ ಕೆಲಸ ಬಿಟ್ಬಿಟ್ಟು ಮಗು ಸ್ವಲ್ಪ ದೊಡ್ಡದಾಗೋ ತನಕ ನೋಡ್ಕೊಬೇಕಾಗತ್ತೆ. ಇವಾಗ ಇಲ್ಲಿ ಕೆಲಸ ಎಲ್ಲ ಮುಗೀತು. ಒಂದು ಬ್ಲೌಸ್ ಬಂದಿತ್ತು ಸ್ಟಿಚ್ ಮಾಡೋದಕ್ಕೆ, ಅದಕ್ಕೋಸ್ಕರ ಬ್ಲೌಸ್ನ ಕಟ್ ಮಾಡ್ತಾ ಇದ್ದೆ.
ಹೆಂಗಸ್ರು ಅಂದಮೇಲೆ ಅದೇ ರೀತಿ ಇರಬೇಕು. ಗೊತ್ತು ಎಲ್ಲರಿಗೂ ಈಚೆ ಕಡೆ ಹೋಗಿ ಕೆಲಸ ಮಾಡೋದಕ್ಕಾಗಲ್ಲ, ಸಣ್ಣ ಸಣ್ಣ ಮಕ್ಕಳಿದ್ರೂ ಕೂಡ ಈಚೆ ಕೆಲಸ ಮಾಡೋದಕ್ಕಾಗಲ್ಲ. ಆದ್ರೂ ನಾವು ಈ ಥರ ಮನೇಲೇ ಇದ್ದಾಗ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಆರ್ಥಿಕವಾಗಿ ಸ್ವಲ್ಪ ಸ್ವಾವಲಂಬಿಗಳಾಗಬೇಕು ಅಂತ ನನ್ನ ಅನಿಸಿಕೆ. ಏನಕ್ಕೆ ಅಂತಂದರೆ ಈಗ ಎಲ್ಲದಕ್ಕೂ ನಾವು ಹಸ್ಬೆಂಡ್ ಮೇಲೆ ಡಿಪೆಂಡ್ ಮಾಡೋದಕ್ಕಾಗಲ್ಲ. ನಾವು ಸ್ವಲ್ಪ ಹೆಲ್ಪ್ ಮಾಡಬೇಕು ಅವ್ರಿಗೆ ಫೈನಾನ್ಷಿಯಲ್ ಆಗಿ. ಈ ಥರ ಸಣ್ಣ ಪುಟ್ಟ ಬ್ಲೌಸ್ ಹೊಲಿಯೋದು, ಡ್ರೆಸ್ಗಳು ಹೊಲಿಯೋದು, ಇಲ್ಲಾಂದರೆ ಕುಚ್ಚು ಹಾಕೋದು, ಈ ಥರ ಯಾವುದಾದ್ರೂ ಮನೇಲೇ ಮಾಡುವಂಥ ಕೆಲಸಗಳನ್ನ ಕಲ್ತ್ಕೊಂಡು ಸ್ವಲ್ಪ ನಾವು ದುಡ್ಡನ್ನ ಸಂಪಾದನೆ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಅವಾಗ ಇಬ್ಬರು ಸಂಪಾದನೆ ಮಾಡಿದಾಗ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಮನೆದೆಲ್ಲ ನೋಡ್ಕೊಂಡಾಗ ನಾವು ಮಕ್ಕಳದು ಸಣ್ಣ ಪುಟ್ಟ ಖರ್ಚು ಏನಾದರೂ ಇರುತ್ತಲ್ವ ಮನೆಗೆ ಬೇಕಾಗಿರೋದು, ಆ ಥರದ್ದು ನೋಡ್ಕೊಬೋದು. ಇಲ್ಲ ನಾವೇ ಸ್ವಲ್ಪ ಸೇವಿಂಗ್ಸ್ ಮಾಡಿ ನಮ್ಮನೆಯವ್ರಿಗೆ ಕೊಡ್ಬೋದು. ಇಲ್ಲ ನಮಗೆ ಅಂತಲೇ ಸ್ವಂತ ಖರ್ಚಿರುತ್ತೆ. ಎಲ್ಲದಕ್ಕೂ ನಮ್ಮ ಹಸ್ಬೆಂಡ್ಗಳಿಗೆ ಡಿಪೆಂಡ್ ಆಗೋ ಬದಲು ಈ ಥರ ಸಣ್ಣ ಪುಟ್ಟದ್ದು ಮಾಡಿದಾಗ ನಮ್ಗೆ ಏನು ಬೇಕೋ ತೊಗೊಳ್ಬೋದು. ಇಲ್ಲ ಮಕ್ಕಳಿಗೆ ಯಾವಾಗಲೂ ಒಂದು ಅವಾಗಿತ್ತು ಅಪ್ಪಂದಿರೇ ಕೊಡಿಸೋದು ಎಲ್ಲ ಅಂತ, ಆ ಥರ ಮಾಡಬಾರ್ದು. ಕೊಡಿಸೋದು ಅಂದರೆ ಅಪ್ಪ, ಕೆಲಸ ಮಾಡೋದು ಅಂದರೆ ಅಮ್ಮ ಮನೇಲಿ, ಆ ಥರ ಎಲ್ಲ.
ಅಮ್ಮನೂ ಕೂಡ ತೆಗೆದುಕೊಡ್ತಾರೆ. ಅಪ್ಪ ಅಮ್ಮ ಇಬ್ಬರು ಸಮ ಅಂತ ಮಕ್ಕಳು ಕಣ್ಮುಂದೆ ಕಾಣಿಸ್ಬೇಕು. ತುಂಬ ಜಾಸ್ತಿ ಸಂಪಾದನೆ ಮಾಡದೇ ಇದ್ದರೂ ನಮ್ಮ ಸ್ವಂತ ಖರ್ಚಿಗಾಗುವಷ್ಟಾದರೂ ಸಂಪಾದನೆ ಮಾಡ್ಕೊಳ್ಬೇಕು.
ಸಮಯ ಸಾಕಾಗೋದೇ ಇಲ್ಲ, ಟೈಮ್ ಇಲ್ಲ, ಏನು ಮಾಡೋದು ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಏನೂ ಆಗೋದಿಲ್ಲ. ನಾವೇ ಟೈಮ್ ಮಾಡಿಕೊಂಡು ಏನಾದರೂ ಒಂದು ಸಣ್ಣ ಪುಟ್ಟದ್ದು ಕೆಲಸ ಮಾಡ್ತಾ ಇರಬೇಕು.
ನಮಗೆ ನಾವು ಬ್ಲೌಸ್ ಹೊಲ್ಕೊಂಡ್ರೂ ಕೂಡ ಹಣ ಉಳಿತಾಯ ಆಗುತ್ತೆ. ಹಣ ಉಳಿಸೋದು ಕೂಡ ಹಣ ಗಳಿಸಿದಷ್ಟೇ ಸಮ. ಸೊ ಅದಕ್ಕೋಸ್ಕರ ಆದಷ್ಟು ಉಳಿಸಿ ಗಳಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.